ಇವತ್ತು ನಾವು ಒಂದು ಭಯಾನಕವಾದ ಹಾಗೆ ರಹಸ್ಯಮಯವಾದ ಕಥೆಯನ್ನು ತಿಳಿಯೋಣ. ಇದು ಪುನರ್ಜನ್ಮದ ಬಗ್ಗೆ ಮಾತನಾಡುತ್ತೆ. ಈ ಕಥೆ ವಿಶ್ವದಾದ್ಯಂತ ಚರ್ಚೆಯಾಗಿದ್ದು ಇಂದಿಗೂ ಹಲವು ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿಲ್ಲ. ಇದು ಪೊಲ್ಲಾಕ್ ಸಹೋದರಿಯರ ಕಥೆ. ಇದು ಒಂದು ಸಾವಿರದ ಒಂಬೈನೂರ ಐವತ್ತೇಳರ ಇಂಗ್ಲೆಂಡಿನಲ್ಲಿ ನಡೆದ ಘಟನೆ. ಜಾನ್ ಮತ್ತು ಜಾಕ್ಲಿನ್ ಅನ್ನೋ ಸಹೋದರಿಯರು. ಜಾನ್ ಹನ್ನೊಂದು ವರ್ಷದವಳು, ಜಾಕ್ಲಿನ್ ಆರು ವರ್ಷದವಳು. ಅವರು ತಮ್ಮ ತಂದೆ ಜಾನ್ ಪುಲ್ಲಾಕ್ ಮತ್ತು ತಾಯಿ ಫ್ಲೋರೆನ್ಸ್ ಅವರೊಂದಿಗೆ ವಾಸವಾಗಿದ್ರು. ಹೀಗೆ ಖುಷಿ ಖುಷಿಯಾಗಿ ನಗ್ತಾ ಇರೋ ಈ ಕುಟುಂಬದಲ್ಲಿ ಒಂದ್ಸಾರಿ ತಡೆಯೋಕ್ಕೆ ಆಗದೇ ಇರೋ ಒಂದು ದುಃಖದ ಘಟನೆ ನಡೆದು ಹೋಗ್ಬಿಡುತ್ತೆ. ಅದು ಏಪ್ರಿಲ್ ಐದರಂದು ಆ ಇಬ್ಬರು ಪುಟ್ಟ ಹೆಣ್ಮಕ್ಳು ಚರ್ಚ್ಗೆ ಅಂತ ರಸ್ತೆ ಮೇಲೆ ನಡ್ಕೊಂಡು ಹೋಗ್ತಿರುವಾಗ ಒಂದು ಭೀಕರ ಅಪಘಾತ ಸಂಭವಿಸ್ಬಿಡುತ್ತೆ. ಒಬ್ಬ ಮಾನಸಿಕ ರೋಗಿಯಾಗಿದ್ದ ಮಹಿಳೆ ಕಾರಿನಿಂದ ಬಂದು ಅವರಿಬ್ಬರಿಗೂ ಮಕ್ಕಳಿಗೆ ಡಿಕ್ಕಿ ಹೊಡೆದ್ಬಿಡ್ತಾರೆ. ಆ ಕಾರ್ನ ರಭಸಕ್ಕೆ ಆ ಇಬ್ಬರು ಮಕ್ಕಳು ಆ ಸ್ಪಾಟಲ್ಲಿನೇ ಸತ್ತು ಹೋಗ್ತಾರೆ. ಈ ಘಟನೆಯಿಂದ ಅವರ ತಾಯಿ ಹಾಗೆ ತಂದೆ ಸಂಪೂರ್ಣವಾಗಿ ಕುಸಿದೋಗ್ಬಿಡ್ತಾರೆ. ಅನೇಕ ತಿಂಗಳುಗಳು ಹೋದ್ಮೇಲೆ ಅಂದರೆ ಒಂದು ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಅವರ ತಾಯಿಗೆ ವೈದ್ಯರು ನೀವು ಮತ್ತೆ ಮಗುವಿಗೆ ತಾಯಿ ಆಗ್ತಿದ್ದೀರಾ ಅನ್ನೋ ಸುದ್ದಿನ ಕೊಡ್ತಾರೆ. ಆದರೆ ಆಶ್ಚರ್ಯ ಆಗೋ ವಿಷಯ ಏನಂತಂದರೆ ಫ್ಲಾರೆನ್ಸ್ ದಂಪತಿ ಇಬ್ಬರೂ ಟ್ವಿನ್ಸ್ ಹೆಣ್ಮಕ್ಳಿಗೆ ಜನ್ಮ ಕೊಡ್ತಿದ್ದಾರೆ ಅನ್ನೋದು. ಈ ನಂತರ ಹುಟ್ಟಿರೋ ಆ ಮಕ್ಕಳಿಗೆ ಜಿಲಿಯನ್ ಮತ್ತು ಜೆನ್ನಿಫರ್ ಅನ್ನೋ ಹೆಸರನ್ನ ಇಡ್ತಾರೆ. ಆದರೆ ಇಲ್ಲಿ ಶುರುವಾಗುತ್ತೆ ರಹಸ್ಯ. ಮಕ್ಕಳು ಬೆಳೆಯೋದಕ್ಕೆ ಶುರುವಾದಾಗ ಅವರು ವಿಚಿತ್ರ ವರ್ತನೆಯನ್ನು ತೋರಿಸೋಕೆ ಶುರು ಮಾಡ್ತಾರೆ. ಅವರು ಯಾವತ್ತೂ ಇಲ್ಲಿನ ಮನೇನ ನೋಡದೇ ಇದ್ರೂ ಹಳೆಯ ಮನೆ ಹಾಗೂ ಅವರ ಅಕ್ಕಪಕ್ಕದ ಹಾದಿಗಳ ಬಗ್ಗೆ ವಿವರವಾಗಿ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ಅವರು ಮರಳಿ ಮರಳಿ ತಮ್ಮ ಅಕ್ಕಪಕ್ಕದ ಮನೆಯವರ ಹೆಸರುಗಳನ್ನ ಹೇಳ್ತಾಯಿದ್ರು. ತಮ್ಮ ಆಟಿಕೆಗಳನ್ನು ಎಲ್ಲಿ ಇಡ್ತಿದ್ವಿ ಅನ್ನೋದನ್ನು ತೋರಿಸ್ತಾ ಇದ್ರು. ಒಂದ್ಸಾರಿ ಅವರ ತಂದೆ ಅಟಿಕ್ ಮೇಲಿಂದ ಒಂದು ಹಳೆ ಡಾಲ್ನ ತೆಗೆದು ಮಕ್ಕಳಿಗೆ ಆಟ ಆಡೋಕ್ಕೆ ಅಂತ ಕೊಡ್ತಾರೆ. ಆಗ ಜೆಲಿಯನ್ ಹೇಳ್ತಾಳೆ, ಹೇ, ಇದು ಜೆನಿಫರ್ನ ಡಾಲ್ ಅಲ್ವಾ ಅಂತ. ಮತ್ತೆ ಅದನ್ನ ಸ್ಯಾಂತಾ ಅವರಿಗೆ ಕೊಟ್ಟಿದ್ದು ಅಂತ ಕೂಡ ಸ್ಪಷ್ಟವಾಗಿ ಹೇಳ್ತಾಳೆ. ಇನ್ನೊಂದ್ಸಾರಿ ಜೆಲಿಯನ್ ಜೆನಿಫರ್ಗೆ ಹೇಳ್ತಾಳೆ, ನಿನ್ನ ಕಣ್ಣಿಂದ ರಕ್ತ ಬರ್ತಾ ಇದೆ, ಆ ಜಾಗಕ್ಕೆ ನೋಡು, ನಿನಗೆ ಕಾರ್ ಗುದ್ದಿ ನೀನು ಸತ್ತೋಗಿರೋದು ಅಂತ. ವಿಚಿತ್ರ ಅಂದರೆ ಇದೆಲ್ಲಾನು ಅಕ್ಷರಶಃ ಸತ್ಯನೇ ಆಗಿರುತ್ತೆ. ಇನ್ನೊಂದು ಶಾಕಿಂಗ್ ಸಂಗತಿ ಏನು ಅಂತಂದರೆ, ಜೆನ್ನಿಫರ್ ಮೇಲೆ ಇದ್ದ ಗುರುತುಗಳು ಅಚಾನಕ್ಕಾಗಿ ತಮ್ಮ ನಿಧನ ಹೊಂದಿದ ಜಾಕ್ಲಿನ್ ಮೈ ಮೇಲೆ ಇದ್ದ ಗುರುತುಗಳಂತವೇ ಇದ್ವು. ಜಾನ್ ಪುಲ್ಲಾಕ್ ಅವರು ಪುನರ್ಜನ್ಮ ಇರೋದಾಗಿ ನಂಬಿದ್ರು ಮತ್ತು ಅವರು ಅದಕ್ಕೆ ಸಂಬಂಧಪಟ್ಟಿರೋ ಕೆಲವು ಪುಸ್ತಕಗಳನ್ನು ಓದ್ತಾ ಇದ್ರು. ತಮ್ಮ ಮಕ್ಕಳನ್ನ ಗಮನಿಸ್ತಾ ಆ ಪುನರ್ಜನ್ಮ ಇರೋದು ನಿಜ ಅಂತಾನೆ ನಂಬ್ತಾರೆ. ಆದರೆ ವಿಜ್ಞಾನಿಗಳು ಇದನ್ನ ತಾತ್ವಿಕವಾದ ಯಾದೃಚ್ಛಿಕ ಘಟನೆಗಳು ಅಂತ ಹೇಳ್ತಾರೆ. ಮಕ್ಕಳು ತಮ್ಮ ಹಿರಿಯರ ಮಾತುಗಳಿಂದ ಈ ನೆನಪುಗಳನ್ನು ಕಲ್ತಿರ್ಬೋದು ಅನ್ನೋದು ಅವರ ಅಭಿಪ್ರಾಯ ಆಗತ್ತೆ. ಹಾಗಾದರೆ ಸತ್ಯ ಏನು? ಇದು ಒಂದು ಪುನರ್ಜನ್ಮದ ಕಥೆನಾ ಅಥವಾ ಮಕ್ಕಳ ಕಲ್ಪನೆಯ ಆಟನ? ಇಲ್ಲಿ ಸತ್ಯ ಇಂದೂ ಕೂಡ ರಹಸ್ಯವಾಗಿದೆ.
ಈ ಕತೆ ನಿಮಗೆ ಒಂದು ಮಾತು ಹೇಳುತ್ತೆ, ಈ ಬ್ರಹ್ಮಾಂಡದಲ್ಲಿ ಎಲ್ಲವೂ ಲಾಜಿಕ್ ಮತ್ತು ವಿಜ್ಞಾನದಿಂದ ತಿಳಿದು ಬರೋದಿಲ್ಲ. ಕೆಲವೊಮ್ಮೆ ಅಜ್ಞಾತ ಶಕ್ತಿಗಳು, ಪುನರ್ಜನ್ಮ, ಕರ್ಮ ಇವೆಲ್ಲನೂ ನಮ್ಮ ಬದುಕಿಗೆ ಸಂಬಂಧಪಟ್ಟಿರೋದಾಗಿರಬಹುದು. ಸೊ ಇದು ಪೋಲಾಕ್ ಸಿಸ್ಟರ್ ಕತೆ. ಸೊ ನೀವು ಈ ಕತೆ ಬಗ್ಗೆ ಏನು ಹೇಳ್ತೀರಿ? ಪುನರ್ಜನ್ಮ ನಿಜಾನ ಅಥವಾ ಈ ಕತೆ ಎಲ್ಲನೂ ಒಂದು ಮಾನಸಿಕವಾಗಿ ಸಂಬಂಧಪಟ್ಟಿರೋ ಆಟನ? ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.